ಹಾಯ್, ನೀವು ನೋಡ್ತಾ ಇದ್ದೀರಾ village ladies cooking.
ಹಾಯ್, ನೀವು ನೋಡ್ತಾ ಇದ್ದೀರಾ village ladies Cooking.
ನಾನು ಪೂರ್ಣಿಮಾ.
ನಾನು ಪೂಜಾ.
ಯಾರ್ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಕಮೆಂಟ್ ಮಾಡಿ.
ಇವತ್ತಿನ ಸ್ಪೆಷಲ್ ಬೆಲ್ಲದ ಟೀ ಮಾಡ್ತಾ ಇದೀವಿ. ಹೆಂಗ್ ಮಾಡ್ತೀವಿ ಅಂತ ತೋರಿಸ್ತೀವಿ, ಬನ್ನಿ.
ಬನ್ನಿ. ಪೂಜಾ, ಬೆಲ್ಲದ ಚಹಾ ಮಾಡೋದಕ್ಕೆ ಏನೇನು ಹಾಕ್ಬೇಕು ಅಂತ ನಮ್ಮ ಚಾನೆಲ್ನ ವೀಕ್ಷಕರಿಗೂ ಹೇಳ್ಕೊಡವಾ?
ನೀನು ಹೇಳ್ಕೊಡು, ಪಕ್ಕದಲ್ಲಿ ಮಡಿಕೊಂಡಿದ್ಯಲ್ಲ.
ನನಗೆ ಗೊತ್ತಿಲ್ಲ, ಅದಕ್ಕೆ ಹೇಳ್ಕೊಡು.
ಓ, ಟೀ ಮಾಡ್ಕೊ ಗೊತ್ತಿಲ್ವಂತೆ ನೋಡಿ, ಬರ್ರಿ ಸುಳ್ಳೆ ಹೇಳ್ತಾಳೆ.
ಟೀ ಮಾಡೋಕೆ ನನಗೆ ಬರಲ್ತು, ಇವರು ಟೀ ಮಾಡೋದ್ರಲ್ಲಿ ಎಕ್ಸ್ಪರ್ಟು, ಅದಕ್ಕೆ ಕೇಳ್ತಾ ಇದ್ದೀನಿ.
ಏನಿಲ್ಲ, ಆಯ್ತು ಬನ್ನಿ, ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ಬೇಕು ಅಂತ ತೋರಿಸ್ತಾ ಇದ್ದೀವಿ ಇವಾಗ.
ಹೇಳ್ಕೊಡಾಯ್ತು.
ನೋಡು ಪೂರ್ಣಿ, ಇವಾಗ ಏನೇನು ಹಾಕ್ಬೇಕು ಅಂತ ಹೇಳ್ತಾ ಇದ್ದೀನಿ, ಇವಾಗೇ ನೋಡ್ಕೊಬಿಡು. ತಿರ್ಗಾ ಕೇಳಿದ್ರೆ ನೆಕ್ಸ್ಟ್ ನೀನೇ ಮಾಡ್ಬೇಕು ನಾಳೆಯಿಂದ ಟೀಯಾ.
ಸರಿ ಆಯ್ತು, ಸರಿ ಆಯ್ತು, ಸರಿ.
ನೋಡು, ಒಂದು ಲೀಟ್ರ್ ಹಾಲು ತಗೊಂಡಿದ್ದಾವೆ, ಅರ್ಧ ಲೀಟ್ರು ನೀರು, ಟೀ ಪುಡಿ, ಏಲಕ್ಕಿ ಮತ್ತು ಶುಂಠಿ, ಚಕ್ಕೆ ಮತ್ತು ಬೆಲ್ಲ ತಗೊಂಡಿದ್ದೀವಿ. ಇದು ಟೀಗೆ ನಂಚ್ಕೊಳ್ಳೋಕೆ ಬಿಸ್ಕೆಟು.
ಇದೇನೋ ಬಿಸ್ಕೆಟು ಅಂತ ಗೊತ್ತು, ಇವು ಮೂರು ಯಾಕೆ
ಇವು ಮೂರು ಹಾಕ್ಬೇಕು. ಇವೆಲ್ಲ ಹೆಲ್ತ್ಗೆ ಎಷ್ಟು ಒಳ್ಳೇದು ಗೊತ್ತೇ.
ಗೊತ್ತು? ಒಡಗೆಗೆ ಹಾಕ್ತಾರೆ ನೋಡಿದೀನಿ, ಟೀ ಮಾಡೋಕೆ ಯಾಕೆ?
ಟೀಗೆ ಹಾಕ್ಬೇಕು ನೋಡು, ಟೇಸ್ಟ್ ಮಾ ಕುಡ್ದು ನೋಡ್ಬಿಟ್ಟು ಹೇಳು ಹೆಂಗಿರ್ತದೆ ಅಂತ.
ಹಾ ಸರಿ ನಡಿ, ಬೇಗ ಮಾಡ್ಕೊಡು. ಪೂಜಾ, ಒಲೆ ಹತ್ತಿಸ್ಬಿಟ್ಟು ಪಾತ್ರೆ ಮಡಗಿದೀನಿ, ನೀರ್ ತಕಬಾ. ಪಾತ್ರೆ ಇಟ್ಟಾಗಿದೆ, ಇವಾಗ ನೀರ್ ಹಾಕ್ತಾ ಇದ್ದೀನಿ. ಪಾತ್ರೆಗೆ ನೀರ್ ಹಾಕಾಗಿದೆ, ಇವಾಗ ಬೆಲ್ಲ ಹಾಕೋತಾ ಇದ್ದೀನಿ. ಪಾತ್ರೆಗೆ ನೀರು ಬೆಲ್ಲ ಹಾಕಿದ್ದೀನಿ. ಬೆಲ್ಲ ಕರಗಿ ಕುದಿ ಬರುವಷ್ಟರಲ್ಲಿ ಈಗ ಚಕ್ಕೆ, ಏಲಕ್ಕಿ ಮತ್ತೆ ಶುಂಠಿನ ಕೆಚ್ಕೋತಾ ಇದ್ದೀನಿ.
ಬೆಲ್ಲ ಕರಗಿದೆ, ಇವಾಗ ಟೀ ಪುಡಿ ಹಾಕ್ತಾ ಇದ್ದೀನಿ.
ಕೆಚ್ಚಿರೋ ಏಲಕ್ಕಿ, ಚಕ್ಕೆ, ಶುಂಠಿ ಹಾಕ್ತಾ ಇದ್ದೀನಿ.
ಡಿಕಾಕ್ಷನ್ ಚೆನ್ನಾಗಿ ಕುದೀತಾ ಇದೆ, ಇವಾಗ ಹಾಲು ಹಾಕ್ತಾ ಇದ್ದೀನಿ. ನೋಡಿ, ಇವಾಗ ಟೀ ಚೆನ್ನಾಗಿ ಕುದೀತಾ ಇದೆ. ಏಲಕ್ಕಿ ಮತ್ತೆ ಶುಂಠಿ ಏನ್ ಘಮ ಘಮ ಅಂತ ಇದೆ.
ಬೆಲ್ಲದ ಟೀ ರೆಡಿ ಆಗಿದೆ, ಇವಾಗ ಇಳಿಸ್ಕೊತಾ ಇದ್ದೀನಿ. ಇನ್ನೊಂದು ಬಟ್ಟೆ ಮುಳುಗ್ಬಿಟ್ನೆ.
Tea ready.
ಬಿಸಿ ಅದೇ ಕಣವ, ಚೆಲ್ಕೊಬಿಟ್ಟಿ.
ನಿನ್ಮೇಲೆ ಸುರಿದ್ಬಿಡೋನೆ,
ಬೇಡ.
ಬೇಕಾದ್ರೆ ಹೇಳು. ಬಿಸಿ ಬಿಸಿ ಟೀ ರೆಡಿಯಾಗಿದೆ, ಪುಣಿ ತಕೋಗು.
ಎಲ್ಲ ಬಂದ್ಬಿಡಿ, ಟೀ ಕುಡ್ಕೊ ಹೋಗ್ರಿ.
ನೋಡಿ, ಬಿಸಿ ಬಿಸಿ ಬೆಲ್ಲದ ಟೀ ರೆಡಿಯಾಗಿದೆ. ಇವಾಗ ಟೇಸ್ಟ್ ಮಾಡ್ತಾ ಇದೀವಿ.
ಬಿಸ್ಕೆಟ್ ಜೊತೆ ಟೇಸ್ಟ್ ಮಾಡು.
ಫಸ್ಟ್ ಟೀ ಬೇಕು ಬೇಕು.
ಬೇಡವೇ? ಹ್ಮ್ ಪೂಜಾ ಸೂಪರ್, ಚೆನ್ನಾಗಿ ಮಾಡಿದಿ.
ಗಂಟ್ಲು ನೋವು ಏನಾರ ಹೆಲ್ತ್ ಇಶ್ಯೂಸ್ ಇದ್ರೆ ಇದು ಕುಡಿದ್ಬಿಟ್ರೆ ಮನೇಲೇ ಔಷಧಿ.
ಕೆಮ್ಮು ನೆಗಡಿ
ನಿಜವಾಗ್ಲೂ ಚೆನ್ನಾಗೈತೆ.
ಚೆನ್ನಾಗಾಗದೆ ನಿಜವಾಗ್ಲು. ಪೂಜೆ ಏನಕ್ಕಪ್ಪ ಏಲಕ್ಕಿ ಚಕ್ಕೆ ಹಾಕ್ತಾಳೆ ಅನ್ಕಂಡೆ, ಚೆನ್ನಾಗಾಗದೆ.
ಈ ಥರ ಟೀ ಮಾಡಿಕೊಟ್ಬಿಟ್ರೆ ಹೋಟ್ಲಲ್ಲಿ
ಹಿಂಗೊಂದ್ಸಲ ಟ್ರೈ ಮಾಡು. ಚಿಕ್ಕ ಮಕ್ಳ ಹಿಂಗೆ ಥರ ನಾವು ತಿಂತಿರುತ್ತು.
ಬೆಲ್ಲದ ಟೀ ಟೇಸ್ಟೇ ಒಂಥರ.
ನಮ್ಮ ಅಮ್ಮಗೂ ತಾತಂಗೂ ಕೊಟ್ಬಿಟ್ರೆ ಯಾರವ ಮಾಡುತ್ತೋ ಅಂತಾರೆ. ನಿನ್ನ ಹೆಸ್ರು ಹೇಳ್ತೀನಿ ಬಿಡು. ಪೂಜಾ, ನಿಜವಾಗ್ಲೂ ಟೀ ಸಖತ್ತಾಗದೆ. ಇದೇ ತರ ಟೀನ ಹೆಂಗಿದ್ರು ಕ್ಯಾಟ್ಲ್ ಇಲ್ಲೇ ಇದೆ, ಮಾಡ್ಕೊಟ್ಬಿಡು. ಟ್ರೈನ್ಗೆ ಹತ್ಬಿಟ್ಟು ದಿನಕ್ಕೊಂದ್ ನಾಲ್ಕೈದು ಕ್ಯಾಟ್ಲು ಟೀ ಮಾರ್ಕ ಬಂದ್ಬಿಡ್ತೀನಿ, ವ್ಯಾಪಾರನೂ ಆಯ್ತದೆ ನೋಡು ಬೇಗ.
ಹ್ಮ್ ನೋಡುವಾ.
ಹೆಂಗ್ ಹೇಳು? ಹ್ಮ್
ಇದೇ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಾಗ ಸಿಗ್ತೀವಿ.
ನೀವು ಒಂದ್ಸಲ ಮನೇಲಿ ಈ ತರ ಟ್ರೈ ಮಾಡಿ. ಬಾಯ್.